ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಒಂದು ಭಾಳ ಮಸ್ತಾಗಿರುವಂತಹ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ ರೀ. ಸಂಕ್ರಾಂತಿ ಕರಿಗೆ ಅಂಥೇಳಿ ಏನ್ರಿ ಒಂದು ಎಣ್ಣೆ ಕರೆದಿದ್ದ ಮಾಡೇ ಮಾಡ್ತಿರ್ತೀವಿ ರೀ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ನಾವು ಭಾಳ ಮಸ್ತಾಗಿ ಗದಗ ಸ್ಪೆಷಲ್ ಬೆಟಗೇರಿ ಚಟ್ನಿ ಮತ್ತು ಜೋಳದ ವಡೆಯನ್ನು ನಿಮಗೆ ತೋರಿಸ್ಕೊಡ್ತೀವಿ ರೀ. ಅದಕ್ಕಿಂತ ಮೊದಲ ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಕಪ್ ಜೋಳದ ಹಿಟ್ಟನ್ನು ತೊಗೊಂಡಿರ್ತೀವಿ ರೀ, ಒಂದು ಕಪ್ ರೀ. ಆಮೇಲೆ ತ ಒಂದು ಅರ್ಧ ಕಪ್ ನಾವಿಷ್ಟ ಏನು ತೊಗೊಂಡಿದ್ದೀವಪ್ಪ ಅಂತಂದ್ರೆ ಗೋಧಿ ಹಿಟ್ಟು ರೀ. ಅದಾದ ನಂತರ ಒನ್ ತರ್ಡ್ ಕಪ್ ನಾವಿಲ್ಲಿ ಕಡಲೆ ಹಿಟ್ಟು. ನೀವು ಬೇಕಂದ್ರೆ ಗೋಧಿ ಹಿಟ್ಟು ಬದಲಿ ಬರೀ ಕಡಲೆ ಹಿಟ್ಟು ಸೇರಿಸಿ ಮಾಡ್ತಂದ್ರೆ ಮಾಡಲೂಬಹುದು ರೀ. ಆಮೇಲೆ ನೆಕ್ಸ್ಟ್ ಒಂದು ಯಾವ್ದಾರ ಪಾತ್ರದಾಗ ಈ ಎಲ್ಲ ಹಿಟ್ಟುಗಳನ್ನ ಒಂದು ಕಡೆ ಹಾಕ್ರಿ. ಅದಾದ ನಂತರ ನಾವು ಒಂದು ಮಿಕ್ಸರ್ ಜಾರ್ದಾಗ ಕಲ್ಲಾಗ ಕುಟ್ಟಿ ಈಗಾಗಲೇ ಮಾಡಿ ತೋರಿಸಿದೀವಿ, ಅದಕ್ಕೆ ಈಸಿ ಆಗಲಂತೆ ಮಿಕ್ಸರ್ ಜಾರ್ದಾಗ ತೋರ್ಸತ್ತೀವಿ ರೀ. ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಅದಾದ ನಂತರ ಕೊತ್ತಂಬರಿ ಸೊಪ್ಪು ಮತ್ತು ಅದಕ್ಕೆ ಒಂದಿಟ್ಟ ಅರಿಶಿನ ಪುಡಿಯನ್ನು ನಾವು ಹಾಕಿ, ಆಮೇಲೆ ಅದಕ್ಕೆ ಒಂದಿಟ್ಟು ಉಪ್ಪನ್ನು ಹಾಕಿ ಈ ಕೊತ್ತಂಬರಿ ಕಾಳು ಅಥವಾ ಧನಿಯಾ ಕಾಳು ಅವು ಕಂಪಲ್ಸರಿ ಹಾಕ್ಬೇಕ್ರಿ. ಅದಾದ ನಂತರ ಜೀರಿಗೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕಿ ನಾವು ಅದನ್ನು ಗರ್ರ ಅನ್ಸ್ಕೊಂಡು ನೀರು ಹಾಕ್ಲಾರ್ದ ಹಂಗೆ ಗರ್ರ ಅನ್ಸ್ಕೊಂಡು ನೀವು ತೊಗೊಂಡು ಬರ್ರಿ. ಮುಂದಕ್ಕೆ ಇದೇಗೇನು ನಾವು ಹಿಟ್ಟು ಹಾಕಿದೇವ್ರಲ್ಲ, ಆ ಹಿಟ್ಟೊಳಗೆ ಈ ಒಂದು ಖಾರನ ನಾವು ಹಾಕಿ ಹಂಗೆ ಫಸ್ಟಿಗೆ ಕಲಿಸಿ ಬಿಡ್ನೋರಿ. ಚಲೋ ತಂಗಿ ಒಂದು ಈಟು ಕಲಿಸಿದಾದ ನಂತರ ಮಿಕ್ಸರ್ ಜಾರ್ದಾಗ ಸ್ವಲ್ಪ ನೀರು ಹಾಕಿ ಇಲ್ಲಿ ನಾವು ಮತ್ತೊಮ್ಮೆ ಅದನ್ನು ಬರೋಬ್ಬರಿಯಾಗಿ ಕಲಿಸಿಬಿಡ್ನು. ನಡಬಾರ್ಕ ಅವಾಗ ನಾ ನಾವು ಕಟ್ ಮಾಡಿ ಇಟ್ಕೊಂಡಿರ್ತೀವಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇಲ್ಲಿ ಹಾಕಿ ಮತ್ತು ಅದನ್ನು ಕಲ್ಸಕ್ಕೆ ಶುರು ಮಾಡಿರಿ ನೀವು. ಇದನ್ನು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟಷ್ಟ ಅಷ್ಟಷ್ಟ ನೀರು ಹಾಕಿ ಚಲೋ ತಂಗಿ ಈ ರೀತಿಯಾಗಿ ನೀವೇನು ಮಾಡ್ಬೇಕ್ರಿ ಅಂತಂದ್ರೆ ಅದನ್ನು ಕಲಸಿ ನಾದಬೇಕು. ಬೇಕಂತಂದ್ರೆ ಒಮ್ಮೊಮ್ಮೆ ಬಿಸಿನೀರನ್ನು ನೀವು ಸೇರಿಸ್ಬೋದು ರೀ. ಈಗ ಬರೋಬ್ಬರಿಯಾಗಿ ಅದನ್ನು ನಾದಿಟ್ಕೋರಿ. ನಾವು ಚಟ್ನಿ ಮಾಡೋಣ. ಅದಕ್ಕೆ ನಾವಿಲ್ಲಿ ಮೊಸರನ್ನು ತೊಗೊಂಡಿರ್ತೀವಿ, ಒಂದು ಅರ್ಧ ಕಪ್ ಮೊಸರು ರೀ. ಅದಕ್ಕೆ ನಾವಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಈ ಪುಟಾಣಿ ಹಿಟ್ಟು ಹುರುಗಡ್ಲೆ ಹಿಟ್ಟನ್ನು ತೊಗೊಂಡಿರ್ತೀವಿ. ಮೊಸರು ಹುಳಿ ಇದ್ದಿರುವಂತಹ ತೊಗೋಬಾರ್ದು ರೀ, ಚಲೋ ಅಂತ ಫ್ರೆಶ್ ಮೊಸರು ತೊಗೋರಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಹಂಗೆ ಉಪ್ಪು ಮತ್ತು ಸಕ್ಕರೆ, ಸಕ್ಕರೆ ಕಂಪಲ್ಸರಿ ಹಾಕ್ಬೇಕ್ರಿ ಈ ಚಟ್ನಿಗೆ. ಸ್ವಲ್ಪ ಸ್ವೀಟ ಇರಬೇಕು, ಅದಕ್ಕೆ ಸಕ್ಕರೆ ಸ್ವಲ್ಪ ಜಾಸ್ತಿ ಬಿದ್ದರೆ ಏನೂ ಆಗೋದಿಲ್ಲ. ಅದಾದ ನಂತರ ಅದನ್ನು ಗರ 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 ಅಂಥೇಳಿ ನೀವು ಕಡಿದು ತೊಗೊಂಬರ್ಬೇಕು, ಗೊತ್ತಾತ್ರಲ್ಲ. ಇನ್ನು ಒಂದು ಪಾತ್ರೆದಾಗ ಸ್ವಲ್ಪ ಎಣ್ಣೆ ಕಾಯ್ಕಿಟ್ಟು ಶೇಂಗಾ ಎಣ್ಣೆ ಇದ್ರೆ ಸ್ವಲ್ಪ ಹಾಕೊಂಡು ಎಣ್ಣೆ ಕಾದಾದ್ಮೇಲೆ ನಾವು ಅದಕ್ಕೆ ಸಾಸ್ವೆ ಮತ್ತು ಜೀರಿಗೆಯನ್ನು ಹಾಕೋಣ ರೀ. ಸಾಸ್ವೆ ಜೀರಿಗೆ ಹಾಕಿದ್ಮೇಲೆ ಸ್ವಲ್ಪ ಇಂಗನ್ನು ನಾವು ಸೇರ್ಸಾಕತ್ತೀವಿ. ಹಿಂಗೆ ಆದ ನಂತರ ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ನೀವು ತಗೋರಿ. ಅದ್ರ ಜೊತೆ ಒಂದು ಎರಡು ಬೆಳ್ಳುಳ್ಳಿ ಹೆಸರನ್ನು ದಮ್ ದಮ್ಮಂಗಿನ ನೀವು ಜಜ್ಜಿ ಅದನ್ನು ಸ್ವಲ್ಪ ತಿರುವಾಡ್ದಂಗೆ ಮಾಡಿರಿ. ಅದಾದ ನಂತರ ಅದಕ್ಕೆ ಕರಿಬೇವು ಹಾಕ್ರಿ. ಕರಿಬೇವು ಆದ್ಮೇಲೆ ಈರುಳ್ಳಿ ಅಥವಾ ಉಳ್ಳಾಗಡ್ಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನೀವು ಸೇರಿಸಿ ಮಿಕ್ಸ್ ಮಾಡಿ ಚಲೋ ತಂಗಿ ಅದರ ಒಮ್ಮೆ ನೀವು ಕಂಪಲ್ಸರಿಯಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡಿದ ನಂತರ ಅವನ್ನ ನೀವು ಪೂರ್ತಿ ಸಾಫ್ಟ್ ಆಗುವಂಗೆ ಏನು ಎಣ್ಣೆ ಒಳಗೆ ಫ್ರೈ ಮಾಡೋದು ಬೇಕಾಗಿಲ್ಲ ರೀ. ಸ್ವಲ್ಪವ ಹಂಗೆ ಉಳಿಲಿ ಅಂದ್ರನ ಬರೋಬ್ಬರಿ ಇರ್ತೈತ್ರ ಅದು. ಅದಾದ ನಂತರ ನೆಕ್ಸ್ಟ್ ಇದಕ್ಕೆ ಅರಿಶಿನ ಪುಡಿಯನ್ನು ನಾವು ಸೇರಿಸೋಣ ರೀ. ಅರಿಶಿನ ಪುಡಿ ಸೇರಿಸಿದ ನಂತರ ಅದನ್ನು ಚಲೋ ತಂಗಿ ಕೂಡಿಸೋನು.
ಈಗ ಗ್ಯಾಸ್ ಆಫ್ ಮಾಡಿ ಕೆಳಗೆ ತೊಗೊಂಬಂದ ಅದ್ರಾಗ ನಾವು ಮೊದಲು ಮಾಡ್ಕೊಂಡಿದ್ದೆ ನೋಡ್ರಿ ಮಜ್ಜಿಗೆ ಟೈಪ್, ಅಂದರೆ ಹಿಟ್ಟು ಸೇರಿಸಿ ಅದನ್ನು ತೊಗೊಂಬಂದು ಹಾಕಿ ಅದ್ರೊಳಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕುನೂರಿ. ಕರೆಕ್ಟಾಗಿ ಒಮ್ಮೆ ನಾವು ಅದನ್ನು ತಿರುವಾಡಿಬಿಡ್ನು. ಟೇಸ್ಟ್ ನೋಡ್ರಿ, ಹೆಚ್ಚು ಕಡಿಮೆ ಬೇಕಂತಂದ್ರೆ ಏನರ ಹೆಚ್ಚು ಕಡಿಮೆ ಮಾಡ್ಕೊಳ್ಬಹುದು. ಇಷ್ಟ ಆದ್ರೆ ಮುಗಿದೋಯ್ತು ಅಂತ ಹೇಳಿ ಅರ್ಥ. ಇನ್ನು ವಾಪಸ್ ನಾವು ನಾದಿಟ್ಟುವಂಥ ಹಿಟ್ಟಿಗೆ ಬರ್ನು. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ ಅದನ್ನು ಮತ್ತೊಮ್ಮೆ ನಾವು ನಾದಿ ತೊಗೊಳ್ನೋರಿ. ನೋಡಿ, ಅದನ್ನು ಸ್ವಲ್ಪ ಎಣ್ಣೆ ಹಚ್ಚಿ ನೀವು ಬರೋಬ್ಬರಿಯಾಗಿ ಹದ ಬರುವಂಗೆ ಮಾಡಿ ಇಟ್ಕೊಂಡ್ರಿ ಅಂತಂದ್ರೆ ಈಸಿ ಆಗ್ತೈತಿ. ಮುಂದಕ್ಕೆ ಅದ್ರಾಗ ಒಂದು ಉಳ್ಳಿ ಮಾಡ್ಕೊಂಡ ರೌಂಡ್ ಹಂಗೆ ಹಿಂಗೆ ಮಾಡಿ ಒಂದು ಈಟ್ ಅದನ್ನು ಆ ಎಣ್ಣೆ ಹಚ್ಚಿ ಪೇಡೆಗತ್ಲೆ ಮಾಡಿ ಲಟ್ಸಕ್ಕೆ ಸ್ಟಾರ್ಟ್ ಮಾಡಿರಿ. ಲಟ್ಸುವಾಗ ಭಾಳ ದಿಪ್ಪು ಅಲ್ಲ, ಭಾಳ ತೆಳ್ಳಗೂ ಅಲ್ಲ, ಆ ರೀತಿಯಾಗಿ ನೀವು ಲಟ್ಟಿಸ್ಬೇಕು. ಲಟ್ಟಿಸಿದಾದ್ಮೇಲೆ ತ ಅದನ್ನು ಒಂದು ಪ್ಲೇಟು ಅಥವಾ ವಾಟೆ ಯಾವುದ್ರ ಕೊರಿ ಇರ್ತಾವ್ರಲ್ಲ ಅಂಥವು ತೊಗೊಂಡು ಹಿಂಗೆ ಕಟ್ ಮಾಡಿ ನೀವು ಇಟ್ಕೊಳ್ಬೇಕ್ರಿ. ಉಳ್ದಿದ್ದ ಸೈಡ್ ಇರ್ತೈತಲ್ಲ ಅದನ್ನೆಲ್ಲ ತೆಗೆದ್ಬಿಟ್ರಿ, ಮತ್ತೆ ನೀವು ಇನ್ನೊಮ್ಮೆ ಲಟ್ಸಕ್ಕೆ ಬರ್ತೈತಿ. ಇನ್ನು ಸ್ವಲ್ಪ ಎಣ್ಣೆ ಕಾಯಕಿಟ್ಟಿರ್ತೀವಿ ರೀ. ಆ ಎಣ್ಣೆ ಕಾದಿರುವಂಥ ಎಣ್ಣೆ ಒಳಗೆ ಈ ಒಂದು ನಾವು ಏನು ಮಾಡಿದ್ವಿ ನೋಡ್ರಿ ವಡಿ, ಅದನ್ನು ಹಾಕಿ ಸ್ವಲ್ಪ ನೀವು ಟೈಮ್ ತೊಗೊಂಡ ಚಲೋ ತಂಗಿ ಎಣ್ಣೆ ಒಳಗೆ ಕರಿಬೇಕು. ಎಣ್ಣೆ ಒಳಗೆ ಕರಿಯುವಾಗ ಅದ್ರ ಮ್ಯಾಲ ನೀವು ಎಣ್ಣೆ ಹಾಕ್ಬೇಕ್ರಿ. ಅಂದ್ರೆ ಸೈಡ್ನ ಎಣ್ಣೆ ಗಜ್ಜಿದ್ರಿ ಅಂತಂದ್ರೆ ಅದು ಉಬ್ಬಿ ಚಲೋ ತಂಗಿ ಬರ್ತೈತಿ. ಹಿಂಗೆ ನೀವು ಎಲ್ಲವನ್ನು ಮಾಡ್ಕೊಳ್ಬೇಕಾಕೈತ್ರಿ. ಜಸ್ಟ್ ಹಿಂಗೆ ನೀವು ಬರಬ್ಬರಿಯಾಗಿ ಕೊರಿತೀರಿ, ಉಳ್ದಿದ್ದೆಲ್ಲನೂ ಸೈಡ್ ತೆಗೆದಿಟ್ಕೊಂತೀರಿ. ನೀವು ಬೇಕಂದ್ರೆ ಹಿಟ್ಟು ಹಚ್ಚಿನೂ ಅದನ್ನು ಲಟ್ಟಿಸ್ಬೋದು ರೀ. ಹಿಟ್ಟು ಹಚ್ಚಬೇಕಂದ್ರೆ ಲಟ್ಟಿಸ್ಬೋದು. ಲಟ್ಟಿಸುವಾಗ ಆಮೇಲೆ ತ ನೆಕ್ಸ್ಟ್ ಎಣ್ಣೆ ಕಾದಿರ್ತೈತ್ರಲ್ಲ, ಸ್ವಲ್ಪ ಜೋರು ಹಿಡಿದು ನಡಬರ್ಕ್ ಇದನ್ನು ಹಾಕೋದು, ಹಾಕಿ ಸೈಡಿಂದ ಈ ರೀತಿ ಎಣ್ಣೆಯನ್ನು ಅದ್ರ ಮ್ಯಾಲೆ ಗುಜ್ಜಬೇಕು. ಅಷ್ಟು ಗುಜ್ಜಿದ್ರಿ ಅಂತಂದ್ರೆ ಅದು ಉಬ್ಬಿ ಚಲೋ ತಂಗಿ ಬರ್ತೈತಿ, ಏಕದಮ್ ಪದ್ಧತಿ ಸರಿಯಾಗಿ ಬರ್ತೈತಿ ರೀ. ತಿಳಿತ್ರಲ್ಲ? ಈ ರೀತಿಯಾಗಿ ನೀವು ಎಲ್ಲವನ್ನ ಮಾಡ್ಕೊಳ್ಬೇಕ್ರಿ. ಮಾಡೋದು ಸರಳ ಐತಿ. ನಿಮಗೆ ಈ ವಿಡಿಯೋ ಇಷ್ಟನೂ ಆಗೈತಿ. ಆಮೇಲೆ ತ ಎಂದರೆ ನೀವು ಜೋಳದ ವಡೆ ಮತ್ತು ಈ ಬೆಟಗೇರಿ ಚಟ್ನಿ ಕಾಂಬಿನೇಷನ್ ಟ್ರೈ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಟ್ರೈ ಮಾಡ್ಬೇಕ್ರಿ, ಭಾಳ ಮಸ್ತ್ ಅನಿಸ್ತೈತಿ. ಹಾಗಾದ್ರೆ ಈ ವಿಡಿಯೋ ನೋಡಿದಾದ್ಮೇಲೆ ತ ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಾಗ ಹೇಳುದ ಮರ್ಯಾಕೆ ಹೋಗಬೇಡ್ರಿ, ಹೌದ್ರಿ? ಹಾಗಾದ್ರೆ ನಮ್ಮ ಚಾನಲ್ಲಾಗಿರುವಂತಹ ಇನ್ನಿತರ ಬೇರೆ ಬೇರೆ ಇದಕ್ಕಿಂತ ಮೊದಲು ನಾವು ಜೋಳದ ವಡೆಗಳನ್ನ ತೋರಿಸಿದ್ದೀವಿ, ಅವನು ನೀವು ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರಬಹುದು ರೀ. ಹಂಗೆ ಈ ಜೋಳದ ವಡೆ ಒಳಗೆ ಹೆಂಗೆ ಬಂದಿರ್ತೈತಿ ಅಂಥೇಳಿ ನೀವು ನೋಡ್ಬೋದು. ಕಡಿಮೆ ಅನ್ನೋಳಗೆ ಅತಿ ಸುಲಭವಾಗಿ ನಾವು ನಿಮಗೆ ಮಾಡೋಕೆ ಪ್ರಯತ್ನ ಪಟ್ಟೀವ್ರಿ. ಹಾಗಾದ್ರೆ ಮರ್ಯಾಕೆ ಹೋಗ್ಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.